ಏ, ಹಂಗ ಅನ್ನಕ್ ಹೋಗ್ಬೇಡ.
ಏನ್ರಿ ವಾ?
ನನ್ನ ತಾಯಿ ಬಳಗದವ್ರಿಗೆ ಒಂದು ಮಾತು ಏನ್ ಹೇಳುದಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ಬೇಕತ್ರಿಪ್ಪ?
ಇವತ್ತು ಭಗವಂತ ನಮಗೊಂದು ಅವಕಾಶ ಕೊಟ್ಟಪ್ಪ ಅಂತ ಕೇಳಿದ್ರ, ಒಂದ್ ಏನಾದ್ರೂ ಭಗವಂತ ಒಂದು ಚಾನ್ಸ್ ಕೊಟ್ಟಂದ್ರ, ಒಂದು ಮನೆಗೆ ದೀಪ ಬೆಳಗಾಕ ಹೋಗಬೇಕ ಕರೆ.
ಹಾ ಹಾ. ಹೌದು. ಹಾ ಹಾ.
ಅಕಸ್ಮಾತ್ ಆಗಿ ದೀಪ ಬೆಳಗುವಂತ ಅವಕಾಶ ಸಿಗಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ.
ಹೌದ್ರಿಪ್ಪ.
ಆ ಮನೆಗೆ ಬೆಂಕಿ ಹಚ್ಚುವಂತ ಕೆಲಸ ಇವತ್ತ ನಾವು ನೀವು ಮಾಡಬಾರ್ದಾಗ್ಯದ.
ಹೌದ್ ಹೌದ್ರಿಪ್ಪ, ಹೌದ್ ಹೌದು.
ಅದಕ್ಕ ಯಾಕೆ ಈ ಮಾತು ಹೇಳ್ತಾರಪ್ಪ ಅಂತ ಕೇಳಿದ್ರ ಬಸಣ್ಣ,
ಹಾ ಹಾ. ಇದೇ ಮಾತು ಯಾಕೆ ಹೇಳ್ತಾರಿಪ್ಪ?
ದೈವ ಬಹಳ ಚಂದ ಕೂಡಿರಿ. ಕೆಲವೊಂದು ಇಷ್ಟು ಜನರಿಗೆ ಮಾತು ಬೇಕಾಗ್ಯದ, ಕೆಲವೊಂದಿಷ್ಟು ಜನರಿಗೆ ಹಾಡು ಬೇಕಾಗ್ಯದ.
ಹೌದು.
ಇವತ್ತ ಬರೇ ಮಾತಾಡ್ಕೋತ ನಿಂತೀವಂದ್ರ ಹಾಡ ಕೇಳು ಪ್ರೀತಿ ಇದ್ದವ್ರ ಎದ್ದು ಹೊಕ್ಕಾರ.
ಹೌದು.
ಬರೇ ಹಾಡ್ಕೋತ ನಿಂತೀವಂದ್ರ ಮಾತು ಕೇಳುವಂತ ಪ್ರೀತಿ ಇದ್ದವ್ರ ಎದ್ದು ಹೊಕ್ಕಾರ.
ಹೊಕ್ಕಾರಿಪ್ಪ.
ದಯವಿಟ್ಟು ನೀವೆಲ್ಲರೂ ಒಗ್ಗಟ್ಟಾಗಿದ್ರ ಇವತ್ತು ಕಾರ್ಯಕ್ರಮ ಬಾಳ ಚಂದ ಅಕ್ಕವ.
ಹೌದು.
ಇವತ್ತು ಮಾತುನು ನಡ್ಸ್ಕೊಂಡ್ ಹೊಕ್ಕಿವಿ, ಹಾಡನು ನಡ್ಸ್ಕೊಂಡ್ ಹೊಕ್ಕಿವಿ.
ಹೌದ್ರಿಪ್ಪ.
ದಯವಿಟ್ಟು ನೀವೆಲ್ಲರೂ ಎಟ್ಟು ನಮಗ ಸಹಕಾರ ಕೊಡ್ತೀರಲ್ಲ, ಅದೇ ರೀತಿ ಕಾರ್ಯಕ್ರಮ ಯಶಸ್ವಿ ಮಾಡ್ತೀವಿ.
ಹೌದು. ಹೌದ್.
ಅದಕ್ಕ ಬಸಣ್ಣ,
ಏನ್ರಿವಾ?
ಮಹಾತ್ಮರದಂತ ಒಂದು ಮಾತ ಹಿಂಗ್ ಹೇಳ್ತಾರಲ್ಲ.
ಏನ್ ಹೇಳ್ತಾರಿಪ್ಪ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ.
ಹೌದು.
ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಹೆಂಗಕ್ಕದ್ರಿವ? ಮುರದಂತೆ.
ಅಕಸ್ಮಾತ್ ಆಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೆಂಗಕ್ಕದ್ರಿವ ಇದು? ಹೌದು ಹೌದ್ರಿಪ್ಪ, ಹೌದು.
ಇದೇ ಮಾತು ಯಾಕೆ ಹೇಳ್ಯಾರಪ್ಪ ಅಂತ ಕೇಳಿದ್ರ,
ಯಾಕೆ ಹೇಳ್ರಿವ?
ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಹೌದು. ಭಕ್ತ. ಹೌದು. ಹೌದ್ ಹೌದ್ರಿಪ್ಪ.
ಬಸಣ್ಣ, ನನ್ನ ತಾಯಿ ಬಳಗಕ್ಕ ದಯವಿಟ್ಟು ನಿಮ್ಮ ಅಕ್ಕರ ಹತ್ತರ ತಿಳ್ಕೋರಿ, ನಿಮ್ಮ ತಂಗಿ ಹತ್ತರ ತಿಳ್ಕೋರಿ, ಇರ್ಲಿಕ್ಕ ನಿಮ್ಮ ಹೊಟ್ಯಾಗ ಹುಟ್ಟಿದ ಮಗಳ ಹತ್ತರ ತಿಳ್ಕೋರಿ.
ಹಾ ಹಾ. ಹೌದ್ರಿಪ್ಪ.
ನಿಮಗ ಕೈ ಮುಗಿದು ಒಂದ ಒಂದು ಮಾತು ಏನು ಕೇಳುದಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ಬೇಕತ್ರಿವ?
ಭಗವಂತ ಇವತ್ತಿನ ಹೆಣ್ಮಕ್ಳಿಗೆ ಹೆಂಗಪ್ಪ ಅಂತ ಕೇಳಿದ್ರ, ಒಂದ್ ಮನ್ಯಾಗ ಹುಟ್ಟಿಸ್ಯಾನ, ಇನ್ನೊಂದು ಮನ್ಯಾಗ ನಮ್ಮ ಸಾವನ್ನ ಇಟ್ಟಾನ.
ಹಾ ಹಾ. ಕರೆಕ್ಟ್ ಅದ ಹಸನ್ಯ. ಒಂದ್ ಮನ್ಯಾಗ ಇವ್ರನ್ನ ಹುಟ್ಸ್ಯಾನ, ಇನ್ನೊಂದ್ ಮನ್ಯಾಗ ತಂದು ತುರ್ಕ್ಯಾನ. ಹೌದು.
ಅಲ್ಲ, ಯಾಕಪ್ಪ ಅಂತ ಕೇಳಿದ್ರಿ, ಹೆಣ್ಣಿನ ಜನ್ಮಕ್ಕ ಎಲ್ಲಿ ಹುಟ್ಟಬೇಕಲ್ಲ ಅಲ್ಲಿ ಹುಟ್ಟಿದ್ರೇನೆ ಚಂದ ಐತಿ, ಎಲ್ಲಿ ಸಾಯ್ಬೇಕಲ್ಲ ಅಲ್ಲಿ ಸತ್ರನೆ ಚಂದ ಐತಿ.
ಹೌದು. ಹೌದು. ಐತ್ರಿಪ್ಪ, ಐತಿ.
ಈ ಮಾತಿನ ತಾತ್ಪರ್ಯ ಇಷ್ಟೈತಿ, ಏನು ಬಾಳ ದೊಡ್ಡದಿಲ್ಲ.
ಹಾ ಹಾ.
ಇವತ್ತ ಗಂಡ ಹೆಂಗ ಇದ್ರು ಕೂಡ ಒಂದ್ ಸಲ ಒಂದ್ ಹೆಣ್ಣು ಮಗಳು ಮದುವೆಯಾಗಿ ಗಂಡನ ಮನೆಗೆ ಹೋದಳಪ್ಪ ಅಂತ ಕೇಳಿದ್ರ, ಇವತ್ತ ಗಂಡನೇ ದೇವ್ರ, ಗಂಡನೇ ಮನಸ್ಸಿನ ಮಾಲಕತ್ತ ತಿಳ್ಕೊಂಡು ಗಂಡ ಕುಡ್ಡರೆ ಇರ್ಲಿ, ಕುಂಟರೆ ಇರ್ಲಿ, ಹುಚ್ಚರ ಇರ್ಲಿ, ಇವತ್ತು ಗಂಡ ಹೆಂಗ ಇದ್ರು ಕೂಡ ಗಂಡನ ಮುಂದೆ ಹಾಕೊಂಡು ಚೆನ್ನಾಗಿ ಜೀವನ ಮಾಡ್ರಿ.
ಹೌದು. ಏನ್ರಿಪ್ಪ? ಹೌದು. ಹೌದು. ಹಾ ಹಾ.
ದಯವಿಟ್ಟು ಗಂಡನ ಜೋಡಿ ಜಗಳ ಮಾಡಿ ದಯವಿಟ್ಟು ತವ್ರ ಮನೆಗೆ ಬರಬೇಡ ಅಂತ ನಿಮ್ಗೆ ಎಲ್ಲರಿಗೂ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದ್ ಹೌದ್ ಹೌದು. ಅಕ್ಕವ್ರ, ನನ್ನ ತಾಯಿ ಬಳಗಕ್ಕ ತವ್ರ ಮನೆಗೆ ಯಾಕೆ ಬರಬೇಡತ್ರಿವಾ?
ಯಾಕ? ಯಾಕಪ್ಪ ಅಂತ ಕೇಳಿದ್ರ, ತವ್ರ ಮನಿ ಎಲ್ಲಿ ತನ ಚಂದ ಐತಿಪ್ಪ ಅಂತ ಕೇಳಿದ್ರ, ನೋಡ್ರಿ, ನಾ ಇಲ್ಲಿ ಕೂಡಿರುವಂತವ್ರು ಎಲ್ಲಾರಿಗೂ ಅನುಭವಸ್ಥರನೇ ಅದಿರಿ.
ಯಾಕ್ರಿವಾ? ಎಲ್ಲಿ ತಕರಿಪ್ಪ? ಹೌದು.
ಇವತ್ತು ತವ್ರ ಮನಿ ಒಳಗ ಎಟ್ಟೇ ಸಿರಿವಂತಿಕೆ ಇರ್ಲಿ, ತವ್ರ ಮನ್ಯಾಗ ಬಂಗಾರ ತಾಟ್ನ್ಯಾಗ ಇವತ್ತು ಊಟ ಮಾಡಿದ್ರು ಕಿಮ್ಮತ್ತಿಲ್ಲ.
ಹೌದಾ? ಹಾ ಹಾ.
ಗಂಡನ ಬಾಜು ಕೂತ್ ಒಂದು ಕಟಕ ರೊಟ್ಟಿ ತಿಂದ್ರ ನಿಮಗ ಕಿಮ್ಮತ್ತೈತಿ ಕರೆ, ತವ್ರ ಮನ್ಯಾಗ ನಿಮಗ ಕಿಮ್ಮತ್ತಿಲ್ಲ.
ಯಾಕೆ ಕಿಮ್ಮತ್ತಿಲ್ಲತ್ರಿವಾ?
ಏಸು ದಿನ ಕಿಮ್ಮತ್ ಇರ್ತದ? ಒಂದ್ ದಿನ ಬರುದೈತಿ, ಒಂದ್ ದಿನ ಇರುದೈತಿ, ಮತ್ತ ಮೂರನೇ ದಿನಕ್ಕ ರೈಟ್.
3 ದಿನಕ್ಕೆ ಯಾಕೆ ಹೋಗ್ತೀರಿ ನೀವು? ತಿಂಗಳಗಟ್ಟೆ ಇರ್ರಿ, ನಡೀತದ್ರಿ. ಹೌದು.
ತಿಂಗಳಾನಗಟ್ಲೆ ಇರ್ತೀವ್ ಕರೆ.
ಹೌದ್ರಿಪ್ಪ.
ಆ ಅವಕಾಶ ಯಾವಾಗ ಇರ್ತದ?
ಯಾವಾಗ ಇರ್ತದ್ರಿಪ್ಪ?
ಆ ತವ್ರ ಮನಿಯೊಳಗ ನಮ್ಮದೇ ಆದಂತದ ಒಂದು ಜೀವ ಇರ್ಬೇಕು.
ಹೌದು ಹೌದು.
ಅಂತ ಜೀವ ಯಾವ್ದಪ್ಪ ಅಂತ ಕೇಳಿದ್ರ, ತವ್ರ ಮನಿಯೊಳಗ ಕರೆ ಕರೆ ನಮ್ಮದೇ ಆದಂತ ಜೀವ ಯಾವ್ದಪ್ಪ ಅಂತ ಕೇಳಿದ್ರ, ಅದೇ ತಾಯಿ ತಂದೆನಂತವ್ ಎರಡು ಜೀವಗಳು.
ಯಾವ್ದ್ರಿಪ್ಪ? ಮತ್ ನಾವು ಸತ್ತ ಜೀವನ್ರಿ.
ನೀವು ಅಣ್ಣತಮ್ಮರು ಹೆಂಗಪ್ಪ ಅಂತ ಕೇಳಿದ್ರ, ನಿಮಗೂ ಒಂದು ಸಂಸಾರ ಬೆನ್ನಿಗೆ ಹತ್ತತನ ಅಟ್ಟೆ ನೀವು ನಮ್ಮ ಅಣ್ಣಗಳು.
ಹೆಂಗ್ರಿವ? ಹೌದ್ರಿಪ್ಪ.
ನಿಮಗ ಯಾವಾಗ ಹೆಂಡ್ರ ಬರ್ತಾರಲ್ಲ, ನೀವು ನಮ್ಮ ಅಣ್ಣಗಳಲ್ಲ.
ಯಾಕ್ರಿವ ನೀವು ಹೊರಗೆ ಹಾಕಂತ ನೀವು ಹಿಂಗ್ ಮಾತಾಡ್ತೀರೇನು?
ನೀನು ನಮ್ನ ಹೊರಗ್ ಹಾಕ್ಯವನೇ ಅದಿ.
ಅಕ್ಕವ್ರ, ನಿಮ್ಮನ್ನ ನಾ ಬೇಕತ್ಲೆ ಹಾಕಿಲ್ರಿ.
ಯಾಕ? ಮತ್ತ?
ನನಗೂ ಹಿಂದ ರಿಸ್ಕ್ ಇರ್ತತ್ರಿ.
ಅದಕ್ಕ ನನ್ನ ತಾಯಿ ತಂದೆ ಇರುತ್ತನ ಅಷ್ಟೇ ನಮಗ ತವ್ರ ಮನಿ ಬಸನ್ನ.
ಹೌದು. ಹೌದ್ರಿಪ್ಪ.
ನೋಡ್ರಿ, ಯಾಕಪ್ಪ ಅಂತ ಕೇಳಿದ್ರ, ಅಕಸ್ಮಾತ್ ತಾಯಿ ಇರ್ಲಿಕ್ಕಂದ್ರ ತವ್ರ ಮನಿಗೆ ನಾವು ನೀವು ಹೋಗಬಾರ್ದು.
ಹೌದು.
ಯಾಕೆ ಹೋಗಬಾರ್ದಪ್ಪ ಅಂತ ಕೇಳಿದ್ರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಯಾಕ್ರಿಪ್ಪ? ತವರ.
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದು.
ತಾಯಿ ತೀರಿದ ಮ್ಯಾಗ ಅಲ್ಲಿ ನಂಬುದು ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತು ಯಾರ ಮನಸ್ಸಿಗೆ ಹೋಗಿ ಮುಟ್ತದ್ರಿಪ್ಪ?
ಇಲ್ಲಿ ಕೂಡಿರುವಂತ ಎಲ್ಲಾ ಹೆಣ್ಮಕ್ಳಿಗೂ ಈ ಮಾತ ಅರ್ಥ ಆಗ್ಲಿಲ್ಲ.
ಇದು ಯಾರಿಗ ಅರ್ಥ ಆಕ್ಕದ್ರಿಪ್ಪ?
ಕೆಲವೊಂದಿಷ್ಟು ಜನರಿಗೆ ಅರ್ಥ ಆಗ್ಯದ ಬಸಣ್ಣ.
ಹೌದ್ರಿ ಹೌದು.
ಯಾರಿಗೆ ಅರ್ಥ ಆಗ್ಯದಪ್ಪ ಅಂತ ಕೇಳಿದ್ರ, ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ದೊಡ್ಡವಳಾದ ಮೇಲೆ ಗಂಡನ ಮನೆಗೆ ಹೋದ ಕಾಲಕ್ಕ ಹನಿಬಾರ ಸುಮಾರು.
ಯಾರಿಗ್ರಿಪ್ಪ? ಬೆಳೆದು ಹಾ. ಏನಾಕ್ಕದ್ರಿಪ್ಪ?
ಗಂಡನ ಪ್ರೀತಿಲ್ಲ, ಅತ್ತಿ ಮಾವರ ಆಸರಿಲ್ಲ ಅಂತ ತಿಳ್ಕೊಂಡು ಗಂಡನ ಮನೆಯನ್ನ ಕಷ್ಟ ತಾಳಲಾರದೆ ಇವತ್ತ ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರರ ಏನಾತು?
ತಿಳ್ಕೊಂಡು ಹಾ ಹಾ ಹೌದು.
ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಹೆಂಡತಿ ಇರ್ತಾಳ, ನಮ್ಮ ಅಣ್ಣನ ಮಕ್ಳು ಇರ್ತಾವತ್ತ ತಿಳ್ಕೊಂಡು ತವ್ರ ಮನಿ ಮೇಲೆ ಹಂಬಲ ಇಟ್ಟುಕೊಂಡು ಅಣ್ಣನ ಮೇಲೆ ಒಂದು ಸಣ್ಣ ನಂಬಿಕೆ ಇಟ್ಟುಕೊಂಡು ಗಂಡನ ಮನಿ ಕಷ್ಟ ತಾಳಲಾರ್ದೆ
ಹೌದ್. ಹೌದ್. ಹಾ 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 ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಆ ಹೆಣ್ಣು ಮಗಳು ಓಡೋಡಿ ಓಡೋಡಿ ತವ್ರ ಮನೆ ಅಂಗಳದಾಗ ಬಂದ ನಿಂತ ಕಾಲಕ್ಕ
ಅವಾಗ ಏನ್ ಮಾಡ್ತಾರಿಪ್ಪ ಅಣ್ಣ ಅಣ್ಣನ ಹೆಂಡ್ರು?
ಆ ಅಣ್ಣ ಅಣ್ಣನ ಹೆಂಡತಿ ಆ ಹೆಣ್ಣು ಮಗಳು ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ.
ಹೌದು.
ಯಾಕುವ ತಂಗೆತೆ ಅನುತನು ಮಾತು ಕೇಳಲಿಲ್ಲ.
ಹೌದು.
ಯಾ ಹೆಣ್ಣು ಮಗಳು ತವ್ರ ಮನಿ ಬಾಗಲ್ದಾಗೆ ನಿಂತು ತವ್ರ ಮನಿ ಬಾಗಲದಿಂದ ಹೊಳಗ ಬರುವಂತ ಯಾ ಅನುಭವ ಆಗೈತಿ ನೋಡ್ರಿ.
ಹೌದು.
ಅವರಿಗೆ ತಾಯಿಲ್ಲದ ಪರದೇಶಿತನ ಅರ್ಥ ಆಕ್ಕದ, ತಾಯಿಲ್ಲದ ಪರದೇಶಿತನ ಏನಂಬುದು ಗೊತ್ತಾಕ್ಕದ.
ಹೌದು ಹೌದ್ರಿಪ್ಪ ಹೌದು.
ನೋಡ್ರಿ, ನಾವು ನೀವು ವಿಚಾರ ಮಾಡುವಂತ ಮಾತ, ಒಂದ್ ತಾಸು ನನ್ನ ತಾಯಿ ಮನ್ಯಾಗ ಕಾಣಿಸ್ಲಿಕ್ಕಂದ್ರ ನೀರಾಗಿನ ಮೀನಾ ತೆಗೆದು ಹೊರಗೆ ಬಿಟ್ಟಂಗ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಹುಡುಕ್ಯಾಡ್ತಿರ್ತೀವಿ.
ಹಾ ಹಾ ಏನ್ರಿಪ್ಪ? ಹಾ ಹಾ ಹೌದ್ರಿಪ್ಪ ಹೌದು.
ಇವತ್ತು ನಮಗ ಉಣ್ಣಾಕ ಅನ್ನ ಬೇಕಾದ್ರ ಅವ್ವ ಅತ್ತೆ ಕರಿತೀವಿ, ಹಾಕೊಳಕ್ ಅರಿವಿ ಬೇಕಾದ್ರ ಅವ್ವ ಅಂತ ಕರಿತೀವಿ, ಇವತ್ತು ಏನೋ ಒಂದು ಖುಷಿ ಹಂಚ್ಕೋಬೇಕಾದ್ರು ಅವ್ವ ಅಂತ ಕರಿತೀವಿ, ಇವತ್ತು ಕಷ್ಟ ಹಂಚ್ಕೋಬೇಕಾದ್ರು ಅವ್ವ ಅಂತ ಕರಿತೀವಿ.
ಹೌದು. ಹೌದು. ಕರಿತೀರಿಪ್ಪ.
ಆ ತಾಯಿ ಇಲ್ಲದ ಹೆಣ್ಣು ಮಗಳು ನೋಡ್ರಿ, ಆ ಕರಿಲಾರ್ದಂತ ಬರ್ಲಾರ್ದಂತ ಜಾಗಕ್ಕೆ ತಾಯಿ ಹೋಗ್ಯಾಳ, ಕರೆದ್ರು ಕೇಳಲ್ಲಂತ ಜಾಗಕ್ಕೆ ತಾಯಿ ಹೋಗ್ಯಾಳ ಅಂದ ಬಳಕ ಆ ಹೆಣ್ಣು ಮಗಳ ತನ್ನ ಕಷ್ಟ ತನ್ನ ನೋವ ಯಾರ ಮುಂದೆ ಹೇಳ್ಕೋಬೇಕ್ರಿ?
ಹಾ ಹಾ ಹೌದು. ಅವಾಗ ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಆ ಹೆಣ್ಣು ಮಗಳ ಮನಸ್ಸಿನೊಳಗನ ಬ್ಯಾಸರ ಮಾಡ್ಕೊಂಡು ಮನಸ್ಸೊಳಗ ಭಗವಂತಗೆ ಬೈತಾಳ.
ಏನತ್ರಿಪ್ಪ?
ಯಪ್ಪ ಭಗವಂತ, ಅಂತ ಪಾಪನ ಏನ್ ಮಾಡಿದ್ವು, ಇನ್ನ ನನಗ ತಿಳುವಳಿಕೆ ಬರಲ್ದ ವಯಸ್ಸೊಳಗ ನನ್ನ ತಾಯಿನ ಕಸಗೊಂಡು ಕಡಿಕ ತಾಯಿ ಇಲ್ಲದ ಪರದೇಶಿ ಮಗಳಿಗೆ ಗಂಡನ ಮನ್ಯಾಗರೆ ಸುಖ ಆಕತ್ತೆ ಅಂತ ತಿಳ್ಕೊಂಡು ಮದುವೆಯಾಗಿ ಗಂಡನ ಮನೆಗೆ ಹೋದ್ನಿ, ಅಲ್ಲಿನೂ ಕೂಡ ಗಂಡನ ಪ್ರೀತಿನೂ ನನ್ನಿಂದ ಕಸಗೊಂಡು ಭಗವಂತ, ಅಂತ ಪಾಪನ ಏನರೇ ಮಾಡಿದ್ನತ್ತ ಹೆಣ್ಣು ಮಗಳು ಮನಸ್ಸೊಳಗ ನೊಂದು ಭಗವಂತ ಹೇಳ್ತ.
ಹಾ ಹಾ ಹೌದು. ಹಾ ಹಾ ಹೌದ್ರಿಪ್ಪ. ಅವಾಗ ಯಾರು ನೆನಪಕ್ಕಾರಿಪ್ಪ ಹೆಣ್ಣು ಮಗಳಿಗೆ?
ಆ ಭಗವಂತನು ಕೈ ಬಿಟ್ಟ ಕಾಲಕ್ಕ ಆ ಹೆಣ್ಣು ಮಗಳು ಸತ್ತು ಸ್ವರ್ಗದಾಗಿರುವಂತ ತನ್ನ ತಾಯಿಗೆ ಹಾಡಿ ಹೇಳತ್ತಾಳ.
ಏನತ್ರಿಪ್ಪ?
ಹೆಂಗ ಕೇಳು.
ಹೇಳ್ರಿವ.
ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ. ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ. ಕೈ ತುತ್ತ ತಿನಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಿಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸ್ಸೆಂಗ ಬಂತ ಬಿಟ್ಟು ಹೋಗಾಕ. ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸ್ಸೆಂಗ ಬಂತ ಬಿಟ್ಟು ಹೋಗಾಕ. ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗಾತ ಎದೆಯಲ್ಲಿ. ನೌಕರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ ಊರಿನಲ್ಲಿ. ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ. ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ. ತೀರದು ಎಂದು ತಾಯಿ ಋಣ, ಸತ್ತರು ಮರೆಯೇನು ನಾನಿನ್ನ. ತೀರದು ಎಂದು ತಾಯಿ ಋಣ, ಸತ್ತರು ಮರೆಯೇನು ನಾನಿನ್ನ. ನೋಡ್ರಿ, ಹೆಣ್ಮಕ್ಳ ಕಳ್ಳ ಹೆಂಗಪ್ಪ ಅಂತ ಕೇಳಿದ್ರ, ನನ್ನ ತಾಯಿ ತಂದೆ ಸತ್ರು ಕೂಡ ಮುಂದಿನ ಜನ್ಮದಾಗ ಹೊಟ್ಯಾಗ ನನ್ನ ಮಕ್ಕಳಾಗಿ ಹುಟ್ಟು ಬರುವಂತ ಆಸೆ ಹೆಣ್ಮಕ್ಳ ಕಡೆ ಇರ್ತದ.
ಹೆಂಗ್ರಿವಾ? ಹೌದ್ರಿಪ್ಪ.
ನನ್ನ ಅಣ್ಣತಮ್ಮರು ನೀವೇನು ಕೂಡಿರಲ್ಲ, ದಯವಿಟ್ಟು ನಿಮಗೊಂದು ಕೈ ಮುಗಿದ ಒಂದು ಮಾತು ಕೇಳ್ತೀನಿ.
ಹಾ ಹಾ. ಏನ್ ಕೇಳ್ಬೇಕತ್ರಿವ ಅಣ್ಣನ ಬಳಗಕ್ಕ?
ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗಲಿ, ನಿಮ್ಮ ತಂಗ್ಯರೇ ಆಗಲಿ, ಗಂಡನ ಮನೆಯಾಗ ಕಷ್ಟನೇ ಇರ್ಲಿ ಸುಖನೇ ಇರ್ಲಿ, ಆ ಗಂಡನ ಮನೆಯಿಂದ ನಿಮ್ಮ ಮನೆ ಬಾಗಲ್ದಾಗ ಬಂದ ನಿತ್ತ ಕಾಲಕ್ಕ
ಹೌದು. ಹೌದ್ರಿಪ್ಪ. ಅವಾಗ ಏನ್ ಮಾಡತ್ತೀರಿಪ್ಪ?
ಆ ತಾಯಿ ಇಲ್ಲದ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡಬೇಡ್ರಿ, ಬೆಳ್ಳಿ ಕೊಡಬೇಡ್ರಿ, ರೊಕ್ಕ ಕೊಡಬೇಡ್ರಿ, ರೂಪಾಯಿ ಕೊಡಬೇಡ್ರಿ.
ಹಾ ಹಾ. ಹೌದು.
ಕರೆದು ಒಂದು ಚರಿಗೆ ನೀರು ಕೊಟ್ಟು ಯಾಕುವ ತಂಗಿ ಆರಾಮದೇನತ್ತೆ ಎರಡು ಅಣುತನ ಮಾತು ಕೇಳ್ರಿ. ಸತ್ತು ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ.
ಹೌದು ಹೌದು ಹೌದ್ರಿಪ್ಪ.
ನೋಡ್ರಿ, ಯಾಕಪ್ಪ ಅಂತ ಕೇಳಿದ ಈ ಭವ್ಯವಾದ ಮಂಟಪದೊಳಗ ಕುಂತು ನನ್ನ ತಾಯಿ ಪೌಳಿಯೊಳಗ ಕುಂತು ದಯವಿಟ್ಟು ನನ್ನ ತಾಯಿ ಬಳಗದವ್ರು ಕಣ್ಣಾಗ ನೀರ್ ಹಾಕಬೇಡ್ರಿ.
ಹಾ ಹಾ.
ಇವು ಎಲ್ಲಾನು ನಾವು ನಗಸ್ಬೇಕಂದ್ರ ಅವ್ರು ನಗಂಗಿಲ್ಲ, ಇವತ್ತು ನಾವು ಅಳಿಸ್ಬೇಕಂದ್ರೂ ಅವ್ರ ಅಳಂಗಿಲ್ಲ.
ನಿಮ್ಗ ಹೌದ್ರಿಪ್ಪ. ಹಾ ಹಾ.
ನಾವು ಮಾತಾಡುವಂತ ಮಾತ ಅವ್ರ ಜೀವನದೊಳಗ ಅನುಭವ ಆಗಿತ್ತಂದ್ರ, ಅವ್ರ ಮನಸ್ಸಿಗೆ ಹೋಗಿ ಮುಟ್ಟಿತ್ತಂದ್ರ ಮಾತ್ರ ಅವ್ರಿಗೆ ಅಳು ಮತ್ತ ನಗು ಬರಾಕ ಸಾಧ್ಯ ಐತಿ.
ಮಾತ್ರ ಹೌದ್ರಿಪ್ಪ.
ಅದಕ್ಕ ತಾಯಿ ತಂದೆನಂತವ್ರು ಶ್ರೇಷ್ಠ ಅದಾರ ಅನ್ನುವಂತ ಒಂದು ಮಾತಿಟ್ಟುಕೊಂಡು.
ಅಕ್ಕವ್ರ ಅವಾಗಳು ಅಳಾಕತ್ರೇನ್ರಿ?
ಯಾಕ ಮತ್ತ ಮತ್ತೇನ್ ಮಾಡತ್ತಾರ?
ಅಳಾಕತ್ತಿಲ್ರಿ ಅವರು, ಕಣ್ಣಿಗದು ಉಗುಳದು ಹೊಚ್ಕೊಂಡಾರ ನೋಡ್ರಿ.
ಹಂಗಿಲ್ಲ.
ಹೌದು,
ಅದಕ್ಕ ಗಂಡನ ಮನಿಯೊಳಗ ಹೆಣ್ಮಕ್ಳು ಹೆಂಗಿರ್ಬೇಕಂತ ಹೇಳಿ ಒಂದು ಕ್ಯಾಲಿ ಹಾಡೋದೈತಿ.
ಹೇಳ್ರಿ ವಾ ಹೇಳ್ರಿ.
ಹೆಂಗ ಕೇಳು.
ಏನ್ರಿಪ್ಪ?
ತುಂಬಿದ ಸಂಸಾರ ಒಡಿಬೇಡ ತಂಗಿ, ಹರದಂಗ ಆಗತಾದ ಮುಳ್ಳನ ಅಂಗಿ, ಉಳಿದವರು ಇರತಾರ ಕೆಲವರು ಪುಂಗಿ, ಗಟ್ಟಿಯಾಗಿ ಇರಬೇಕ ಎಲ್ಲ ನುಂಗಿ. ಮಲ್ಲಮ್ಮ ಉಳಿದಿಲ್ಲೇನ ತಾ ಗಟ್ಟಾಗಿ, ಮಲ್ಲಮ್ಮ ಹೋಗಿಲ್ಲೇನ ಬಂದು ಬೆಟ್ಟಾಗಿ, ಬಂದಿದ್ದರನಿಗಿ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಬಂದಿದರನಿಗೆ ನೀ ಎನ್ನಾಗೆ,
ನಡಿಯ ಸಣ್ಣಾಗಿ.
ಹೆಣ್ಣಿಗೆ ತಿರವಲ್ಲ ತವರೂರ ತಂಗಿ, ಹೌದಾ ಬಂದದ್ದು ನಂಗೆ. ಹೆಣ್ಣಿಗೆ ತಿರವಲ್ಲ ತವರೂರ ತಂಗಿ, ಹೌದಾ ನಡಿಬೇಕ ಬಂದದ್ದು ನಂಗೆ. ಬಂದಿದರನಿಗೆ ನೀ ಹೆಣ್ಣಾಗೆ ನಡಿ ಚೆನ್ನಾಗಿ. ಬಂದಿದರನಿಗೆ ನೀ ಹೆಣ್ಣಾಗೆ ನಡಿ ಚೆನ್ನಾಗಿ.
ಸತ್ತಕ್ಕ ಇರಬೇಕು ಸಾವಿತ್ರಿಯಾಗಿ, ಗರ್ತಾಗಿ ಇರಬೇಕು ಗಂಗವಳಾಗಿ, ಸಿಟ್ಟಾಗಿ ನಿಂತಾಳ ಕೆಟ್ಟವರಿಗೆ, ಕಿತ್ತೂರ ಚೆನ್ನಮ್ಮ ಬ್ರಿಟಿಷರಿಗೆ. ರೇನಾ ಅಕ್ಕ ಮಾದೇವಿ ಅಕ್ಕನಾಗಿ, ಕಲ್ಯಾಣ ಪಟ್ಟಣ ಹೊತ್ತ ಶರಣಾಗಿ.